ಅಧ್ಯಾಯ 7: ಸಮಕಾಲೀನ ರಾಜಕೀಯ ವಿದ್ಯಮಾನಗಳು. ಖಾಸಗೀಕರಣ ಪ್ರಾಮುಖ್ಯತೆ ಮತ್ತು ರಾಜಕೀಯ ಪರಿಣಾಮಗಳು. ಪ್ರಾಮುಖ್ಯತೆ: ಖಾಸಗೀಕರಣವು ಹೊಸ ಉದ್ಯಮಗಳನ್ನು ಪ್ರೋತ್ಸಾಹಿಸುತ್ತದೆ. ಕಾರ್ಯದಕ್ಷತೆ, ವಿನೂತನ ಯೋಜನೆ. ಸಾಮರ್ಥ್ಯ, ಗುರಿ, ಬಂಡವಾಳ, ಏಕಸ್ವಾಮ್ಯ. ಖಾಸಗೀಕರಣ ಹೊಸ ಉದ್ಯಮಗಳನ್ನು ಪ್ರೋತ್ಸಾಹಿಸುತ್ತದೆ. ಇದರಿಂದ ಹೊಸ ಉದ್ಯಮಗಳು ಸೃಷ್ಟಿಯಾಗಿ ಅದರ ಬುದ್ಧಿವಂತಿಕೆ, ಜ್ಞಾನ, ಕಾರ್ಯಶೀಲತೆಯನ್ನು ಹೊಸ ಬಗೆಯ ಖಾಸಗಿ ಸಂಸ್ಥೆಗಳು ಅಸ್ತಿತ್ವಕ್ಕೆ ತರುತ್ತದೆ. ಕಾರ್ಯದಕ್ಷತೆ: ಖಾಸಗೀಕರಣವು ಉದ್ಯೋಗಿಗಳಲ್ಲಿ ಕಾರ್ಯದಕ್ಷತೆಯನ್ನು ಹೆಚ್ಚಿಸುತ್ತದೆ. ಇದು ಉತ್ತಮ ಕಾರ್ಯಶೀಲತೆ ನೀಡುವುದರೊಂದಿಗೆ ಸ್ಪರ್ಧಾತ್ಮಕ ಪ್ರಪಂಚದಲ್ಲಿ ಖಾಸಗಿ ಸಂಸ್ಥೆಗಳು ಉಳಿದುಕೊಳ್ಳುವಂತೆ ಮಾಡುತ್ತದೆ. ಸಾಮರ್ಥ್ಯ ಹೆಚ್ಚಿಸುತ್ತದೆ. ಖಾಸಗಿ ಕಂಪನಿಗಳು ಗ್ರಾಹಕರ ಅಗತ್ಯಕ್ಕೆ ಅನುಗುಣವಾಗಿ ಸರಕು ಮತ್ತು ಸೇವೆಗಳನ್ನು ಉತ್ಪಾದಿಸಿ ಮಾರಾಟ ಮಾಡುತ್ತದೆ. ವಿನೂತನ ಯೋಜನೆ: ಖಾಸಗೀಕರಣದಿಂದ ಹೊಸ ಬಗೆಯ ಆವಿಷ್ಕಾರಗಳನ್ನು, ನೂತನ ತಂತ್ರಗಾರಿಕೆ ಮತ್ತು ಚಿಂತನೆಗಳಿಗೆ ಪ್ರಮುಖ ಕಂಪನಿಗಳು ಆದ್ಯತೆ ನೀಡುತ್ತದೆ. ಗುರಿ: ಖಾಸಗಿ ಕಂಪನಿಗಳು ತಮ್ಮದೇ ಆದ ಗುರಿಯನ್ನು ಹೊಂದಿದ್ದು ಅದನ್ನು ಈಡೇರಿಸಿಕೊಳ್ಳಲು ಪ್ರಯತ್ನಿಸುತ್ತದೆ. ಬಂಡವಾಳ: ಖಾಸಗಿ ಕಂಪನಿಗಳು ತಮ್ಮ ಬಂಡವಾಳವನ್ನು ವಿವಿಧ ಬಗೆಯಲ್ಲಿ ಅಂದರೆ ಷೇರು, ಇಕ್ವಿಟಿಗಳನ್ನು ತೊಡಗಿಸಿ ಮಾರುಕಟ್ಟೆಯಲ್ಲಿ ಬಂಡವಾಳ ಹೂಡಿಕೆ ಮಾಡುತ್ತದೆ. ಖಾಸಗೀಕರಣದ ರಾಜಕೀಯ ಪರಿಣಾಮಗಳು: ಸಂಪತ್ತಿನ ಕೇಂದ್ರೀಕರಣ, ಅಧಿಕ ಲಾಭ, ಸ್ಥಳೀಯ ಕೈಗಾರಿಕೆಗಳು ಮುಚ್ಚುತ್ತವೆ, ರಾಷ್ಟ್ರೀಯ ಹಿತಾಸಕ್ತಿಗೆ ಧಕ್ಕೆ, ಸೇವಾ ಮನೋಭಾವ ಕಡಿಮೆ, ಉದ್ಯೋಗದ ಭದ್ರತೆ ಇಲ್ಲ, ಸಾರ್ವಭೌಮತ್ವಕ್ಕೆ ಧಕ್ಕೆ. ಇವು 7 ಪಾಯಿಂಟ್ಸ್ಗಳಾಗಿವೆ ಖಾಸಗೀಕರಣದ ರಾಜಕೀಯ ಪರಿಣಾಮಗಳು. ಖಾಸಗೀಕರಣದ ರಾಜಕೀಯ ಪರಿಣಾಮದಲ್ಲಿ ಮೊದಲನೆಯದಾದ ಸಂಪತ್ತಿನ ಕೇಂದ್ರೀಕರಣ ಎಂದರೆ ಖಾಸಗೀಕರಣವು ವಿವಿಧ ಕಂಪನಿಗಳ ಸಮೂಹದ ಕೈಯಲ್ಲಿ ಸಂಪತ್ತು ಕೇಂದ್ರೀಕರಣ ಮಾಡುವಂತೆ ಮಾಡುತ್ತದೆ. ಸಂಪತ್ತಿನ ಕೇಂದ್ರೀಕರಣ ಎನ್ನುವುದು. ಅಧಿಕ ಲಾಭ. ಅಧಿಕ ಲಾಭ ಎಂದರೆ ಖಾಸಗೀಕರಣದಿಂದ ಕಾರ್ಪೊರೇಟ್ ವಲಯವು ಅಧಿಕ ಲಾಭಗಳಿಸುತ್ತದೆ. ಆದರೆ ಅವರು ಅಮೂಲ್ಯ ಪ್ರಮಾಣದ ಲಾಭವನ್ನು ಮಾತ್ರ ಷೇರುದಾರರಿಗೆ ನೀಡುತ್ತಾರೆ ಎಂದು ಹೇಳುತ್ತದೆ ಅಧಿಕ ಲಾಭ. ಸ್ಥಳೀಯ ಕೈಗಾರಿಕೆಗಳು ಮುಚ್ಚುತ್ತವೆ. ಸ್ಥಳೀಯ ಕೈಗಾರಿಕಾ ಸಂಸ್ಥೆಗಳು ಸ್ವದೇಶಿ ಬ್ಯಾಂಕುಗಳಲ್ಲಿ ಮತ್ತು ಸರ್ಕಾರದ ಸ್ಥಳೀಯ ಸಂಸ್ಥೆಗಳ ಮೂಲಕ ಸಾಲ ಪಡೆದು ಉದ್ಯಮ ಆರಂಭಿಸುವುದರಿಂದ, ದೊಡ್ಡ ದೊಡ್ಡ ಕಂಪನಿಗಳು ಉದ್ಯಮ ಆರಂಭಿಸುವುದರಿಂದ ಸ್ಥಳೀಯ ಕೈಗಾರಿಕೆಗಳು ಮುಚ್ಚುತ್ತವೆ ಎನ್ನಲಾಗಿದೆ. ರಾಷ್ಟ್ರೀಯ ಹಿತಾಸಕ್ತಿಗೆ ಧಕ್ಕೆ. ಖಾಸಗೀಕರಣದ ಫಲವಾಗಿ ರಾಷ್ಟ್ರೀಯ ಭದ್ರತೆ, ಉಪಗ್ರಹ, ವಿಜ್ಞಾನ ಮತ್ತು ತಂತ್ರಜ್ಞಾನ ಕ್ಷೇತ್ರದಲ್ಲಿ ಕೆಲಸ ಕಾರ್ಯಗಳು ಖಾಸಗೀಕರಣದವರ ಬಳಕೆಯಿಂದ ರಾಷ್ಟ್ರೀಯ ಹಿತಾಸಕ್ತಿಗೆ ಧಕ್ಕೆ. ಹಾಗಂದರೆ ರಾಷ್ಟ್ರೀಯ ಹಿತಾಸಕ್ತಿ ಅನ್ನೋರು, ರಾಷ್ಟ್ರೀಯ ಹಿತಾಸಕ್ತಿ ಅಂದರೆ ಇನ್ನಿತರ ಖಾಸಗಿ ಕಂಪನಿಗಾರರು ಕೆಲಸ ಮಾಡುವುದರಿಂದ ಖಾಸಗೀಕರಣಕ್ಕೆ ಧಕ್ಕೆ ಆಗುತ್ತದೆ.
ಐದನೇ ಪಾಯಿಂಟ್ ಸಿದ್ಧಾಂತ, ಸೇವಾ ಮನೋಭಾವ ಕಡಿಮೆ. ಖಾಸಗೀಕರಣದಲ್ಲಿ ಫಲವಾಗಿ ಕಂಪನಿಗಳು ಕೇವಲ ಹೆಚ್ಚಿನ ಲಾಭ ಗಳಿಸುವ ಪ್ರವೃತ್ತಿ ಹೊಂದಿರುತ್ತದೆ. ಕಂಪನಿಯ ಕೆಲಸ ಮಾಡುವ ನೌಕರರ ಕಲ್ಯಾಣ ಮತ್ತು ಸಾಮಾಜಿಕ ಕಳಕಳಿ ಇರುವುದಿಲ್ಲ. ಹಾಗಾಗಿ ಸೇವಾ ಮನೋಭಾವ ಅನ್ನೋದು. ಎಕ್ಸಾಂಪಲ್ ಹೇಳಬೇಕಂದರೆ, ಖಾಸಗೀಕರಣದಲ್ಲಿ ಸರ್ಕಾರಿ ನೌಕರಿದಾರರಿಗಿರುವ ಸೌಲಭ್ಯಗಳು ದೊರಕುವುದಿಲ್ಲ. ಅವರಿಗೆ ಇರುವ ಸೇವೆ ಸಲ್ಲಿಸುವುದರಿಂದ ಅವರು ಖಾಸಗೀಕರಣದ ಸೇವಾ ಮನೋಭಾವ ಕಡಿಮೆ ಆಗಿರುತ್ತದೆ. ಉದ್ಯೋಗದ ಭದ್ರತೆ ಇಲ್ಲ. ಖಾಸಗಿ ಕಂಪನಿಗಳು ನೌಕರರಿಂದ ಆದಷ್ಟು ದುಡಿಸಿಕೊಂಡು ನಂತರ ಅವರನ್ನು ಯಾವುದೇ ಕ್ಷಣದಲ್ಲಾದರೂ ಅವರನ್ನು ಕೆಲಸದಿಂದ ವಜಾ ಮಾಡಬಹುದು, ವಜಾ ಮಾಡುವ ಸಂಭವ ಇರುತ್ತದೆ. ಹಾಗೆಂದರೆ ಉದ್ಯೋಗದಲ್ಲಿ ಅವರಿಗೆ ಬೇಕಾದಷ್ಟು ದುಡಿಸಿಕೊಂಡು ಯಾವಾಗ ಬೇಕಾದರೂ ತೆಗೆದುಹಾಕುವ ಅವರಿಗೆ ಆದ್ಯತೆ ಇರುತ್ತದೆ ಅನ್ನಬಹುದು. ಸಾರ್ವಭೌಮತ್ವಕ್ಕೆ ಧಕ್ಕೆ. ಖಾಸಗೀಕರಣದ ಪ್ರಭಾವದಿಂದ ಉದಯಿಸಿದ ಬಹುರಾಷ್ಟ್ರೀಯ ಕಂಪನಿಗಳು ಭ್ರಷ್ಟ ಕಾರ್ಪೊರೇಟ್ ವ್ಯವಸ್ಥೆಯಾಗಿ ಮಾರ್ಪಟ್ಟು ರಾಷ್ಟ್ರದ ಕಾನೂನು ರಚಿಸುವ ಪ್ರಕ್ರಿಯೆಯ ಮೇಲೆ ಒತ್ತಡ ಬೀರುತ್ತದೆ. ಬಹುರಾಷ್ಟ್ರೀಯ ಕಂಪನಿಗಳು ಮತ್ತು ಭ್ರಷ್ಟ ಕಾರ್ಪೊರೇಟ್ ಆಗಿರ್ಬೋದು, ಆ ಕೆಲಸ ಮಾಡೋದ್ರಿಂದ ರಾಷ್ಟ್ರ ಬಹುಮತಕ್ಕೆ ಧಕ್ಕೆ ಆಗಿರುತ್ತದೆ ಅನ್ನಬಹುದು. ಇದು ಲಾಸ್ಟ್ನೇ ಪಾಯಿಂಟ್ ಅದ. ಖಾಸಗೀಕರಣದ ರಾಜಕೀಯ ಪರಿಣಾಮಗಳಲ್ಲಿ ಲಾಸ್ಟ್ನೇ ಪಾಯಿಂಟ್ ಆಗಿರುತ್ತದೆ.